Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಇವತ್ತು ನಮ್ಮ ಪ್ರತಿಭಟನೆ, ನಮ್ಮ ಪಕ್ಷದ ಮುಖಂಡಗಳ ಪ್ರತಿಭಟನೆ, ನಿಜವಾದಂತ ಪೆನ್ ಡ್ರೈವ್ ಮಾಡುವಂತವ್ರು ಯಾರ್ಯಾರು ಅಂತೇಳಿ ಈಗಾಗಲೇ ಆಡಿಯೋಗಳೆಲ್ಲ ಬಂದಿದೆ. ಅದು ಎಸ್ ಐ ಟಿ ಅವರು ತನಿಖೆ ಮಾಡೋಕ್ಕಾಗಲ್ಲ, ಇದನ್ನ ಸಿ ಬಿ ಐಗೆ ವಹಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಯಾಕಂದ್ರೆ ಇದ್ ಹಿಂದೆ ಯಾರ್ಯಾರಿದ್ದಾರೆ ಏನು ಅಂತಕ್ಕಂಥದ್ದು ಸತ್ಯಾಂಶ ಹೊರಗೆ ಬರಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ ಅಷ್ಟೇ.
ಏನೀಗ ರೇವಣ್ಣವ್ರ ಬಂಧನ
ರೇವಣ್ಣವರ ಬಂಧನ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಕಾನೂನು ಬಾಹಿರ. ಅವ್ರ ಮೇಲೆ ಏನು ಕಂಪ್ಲೇಂಟ್ ಇಲ್ದೇನೆ ಇದ್ರು ಆಮೇಲೆ ಕಂಪ್ಲೇಂಟ್ ಬರ್ಸ್ಕೊಂಡು ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಖಂಡನೀಯ ಅಂತಕ್ಕಂಥದ್ದು. ರಾಜಕೀಯ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ದ್ವೇಷದ ಪ್ರೇರಿತವಾಗಿ ಮಾಡ್ತಕ್ಕಂಥ ಈ ರೀತಿ ಪಿತೂರಿ ಒಳ್ಳೇದಲ್ಲ ಅಂತಕ್ಕಂಥದ್ದನ್ನ ಇದು ಯಾರಿಗೂ ಬಿಟ್ಟಿದ್ದಲ್ಲ, ಮುಂದೆ ಅವ್ರಿಗೂ ಕೂಡ ತಾಗುತ್ತೆ ಅಂತಕ್ಕಂಥ ನನ್ನ ಅಭಿಪ್ರಾಯ.
ದೇವರಾಜೇಗೌಡರು ಪ್ರೆಸ್ ಮೀಟ್ ಮಾಡಿದಾಗ ಕೆಲವೊಂದು ಆಡಿಯೋಗಳನ್ನ ಬಿಡುಗಡೆ ಮಾಡಿದ್ದಾರೆ. ಇದೆಲ್ಲ ಏನ್ ಸೂಚಿಸುತ್ತೆ ಅಂತ
ನೋಡಿ, ಯಾರು ಬಿಟ್ಟವ್ರ ಏನೋ, ಎಲ್ಲ ಆಡಿಯೋ ಮಾತುಗಳು ಕೂಡ ನಿಮ್ಮ ಮಾಧ್ಯಮ ಮುಖಾಂತರ ನಾವು ಕೇಳಿದ್ದೀವಿ. ಅದು ಸತ್ಯತೆ ಈಚೆಗೆ ಬರಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಆ ಸತ್ಯತೆಯನ್ನ ಹೇಳಲಿ ಅಂತಕ್ಕಂಥದ್ದು, ಅದು ಈಚೆಗೆ ಬರ್ತದೆ. ಸತ್ಯಾಂಶ ಬರಬೇಕಾದ್ರೆ ಎಸ್ ಐ ಟಿ ಮೇಲೆ ನಂಬಿಕೆ ಇಲ್ಲ, ಸಿ ಬಿ ಐ ಮೇಲೆ ಆಗ್ಬೇಕು ಅಂತಕ್ಕಂಥದ್ದು ಒತ್ತಾಯ.
ಪ್ರಕರಣ ಸಂಬಂಧಪಟ್ಟ ಅಶ್ಲೀಲ ವಿಡಿಯೋ ಪ್ರಕರಣ ಸಂಬಂಧಪಟ್ಟ ಹಾಗೆ ಸರ್ಕಾರ ಎಸ್ I T ರಚನೆ ಮಾಡಿ ತನಿಖೆ ಕೂಡ ನಡೀತಾ ಇದೆ. ಈ ನಡುವೆ ರೇವಣ್ಣ ಅವರ ಬಂಧನಕ್ಕೆ ಹಾಸನ ಜಿಲ್ಲೆಯಲ್ಲಿ ಆಕ್ರೋಶ ಭುಗಿಲೆದ್ದಿದೆ. ಇವತ್ತು ಪ್ರತಿಭಟನೆ ಕೂಡ ಆಗಿದೆ. ಸರ್ ಹೇಳಿ ಸರ್, ಇವತ್ತಿನ ಪ್ರತಿಭಟನೆ ಬಗ್ಗೆ ಹೇಳಿ ಸರ್.
ಒಂದು ನಿಮಿಷ.
ಇವತ್ತು ಪ್ರತಿಭಟನೆ ಬಗ್ಗೆ ಹೇಳಿ.
ಇವತ್ತು ನಾವು ಡಿ ಸಿಗೆ ಮನವಿ ಕೊಟ್ಟಿರ್ತಕ್ಕಂಥದ್ದು ರೇವಣ್ಣವರ ಬಂಧನ ಕಾನೂನು ಬಾಹಿರ. ಈಗ ಎಸ್ ಐ ಟಿ ಮಾಡಿ ಎಸ್ ಐ ಟಿನಲ್ಲಿ ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ ಅಂತೇಳಿ ನಮ್ಮ ಹಿರಿಯ ನಾಯಕರು ಕುಮಾರಸ್ವಾಮಿ ಅವರು ಹೇಳಿದ ಮೇಲೆ ಇವರನ್ನ ಬಂಧನ ಮಾಡ್ತಕ್ಕಂಥದ್ದು ಯಾವುದೇ ಆದಂಥ ಕ್ರಮ ಅಲ್ಲ ಅದು. ಆದರೆ ಎಲ್ಲೋ ಒಂದು ಕಡೆ ಅದಲ್ಲಿ ಬಂಧನ ಎಸ್ ಐ ಟಿಗೆ ಅದು ಅನುಕೂಲ ಆಗಲ್ಲ, ಇವರನ್ನು ಫಿಕ್ಸ್ ಮಾಡಬೇಕು ಅಂತಕ್ಕಂಥದ್ದು ಮಾಡಿರೋ ಇದೆಲ್ಲ, that is prejudice. ರಾಜಕೀಯವಾಗಿ ಕುಟುಂಬವನ್ನು ಹಾಳು ಮಾಡಬೇಕು ಅಂತೇಳಿ. ಈಗ ಜೆ ಡಿ ಎಸ್ ಕುಟುಂಬ ಅಂತಂದರೆ ದೇವೇಗೌಡರ ಫ್ಯಾಮಿಲಿ ಅಲ್ಲ, ಇಡೀ ನಮ್ಮ ಸಮುದಾಯ ಹಾಸನ ಜಿಲ್ಲೆಯಲ್ಲಿ ನಾವೆಲ್ಲ ಇದ್ದೀವಿ, ನಾವೆಲ್ಲ ಒಂದೇ ಕುಟುಂಬ. ಈಗ we will fight for it.
Sir, ಈಗ ಹಾಸನ ಜಿಲ್ಲೆಯನ್ನ ಟಾರ್ಗೆಟ್ ಮಾಡಿದ್ರೆ ಅಂತ ಅನ್ಸುತ್ತೆ ಇದೆಲ್ಲ ಈಗ ಬಂಧನ ನೋಡಿದ್ರೆ.
ಹಾಸನ ಜಿಲ್ಲೆನೇ ಅಲ್ಲ, ಇಡೀ ನಮ್ಮ ಸಮುದಾಯ, ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು ಎಲ್ಲರಿಗೂ ಕೆಣಕಿದ್ದಾರೆ, ಮುಂದೆ ಅನುಭವಿಸ್ತಾರೆ, ನೋಡ್ತಾ ಇರ್ಲಿ.
ಅದೇ ಸರ್, ನಿನ್ನೆ ದೇವರಾಜೇಗೌಡರ ಪ್ರೆಸ್ ಮೀಟ್ ನಂತರ ಬೇರೆ ರೀತಿ ಚರ್ಚೆ ಆಗ್ತದೆ, ಒಂದಷ್ಟು ಆಡಿಯೋಗಳು ಬಿಡುಗಡೆ ಆಗಿದೆ.
ದೇವರಾಜೇಗೌಡರು ನಂತರ ಏನಾಗಿದೆ ಏನು ಅನ್ನೋದಕ್ಕಿಂತ ಅವರೇ ಏನೇನು ಹೇಳಿದ್ದಾರೆ ಮೂರ್ನಾಲ್ಕು ದಿವಸದೊತ್ತಿಗೆ ಅವರೇ ಬಿಡುಗಡೆ ಮಾಡ್ತಾರೆ, ಮಾಡ್ತೀನಿ ಅಂತ ಹೇಳಿದ್ದಾರೆ. ಕಾದ್ ನೋಡ್ತಾ ಇರಿ, ಅದರಲ್ಲಿ ಯಾರ್ಯಾರು ಏನೇನಿದ್ದಾರೆ ಅಂತ ನಿಮಗೆ ಅರ್ಥ ಆಗ್ತದೆ.
ಸರ್, ಆರೋಪಗಳ ನಂತರ DKShivakumar ಹೇಳ್ತಾರೆ ಇದೆಲ್ಲವೂ ಕೂಡ ಸುಳ್ಳಿನ ಕಂತೆ, ಇನ್ನು ಏನಾದ್ರೂ ಇದ್ರೆ ಬಿಡುಗಡೆ ಮಾಡಲಿ ಅಂತ ಸವಾಲು ಹಾಕಿದ್ದಾರೆ ಸರ್ ಅವರು.
ರೇ, ಸವಾಲು ಹಾಕಿರೋದು ಅಲ್ಲಿ ಆಡಿಯೋ ಒಳಗೆ ಹಾಕ್ಬೇಕಲ್ವಾ? ಆಡಿಯೋ ಒಳಗೆ ನಂದಲ್ಲ ಅಂತ ಹೇಳಿಲ್ವಲ್ಲ, ಆಡಿಯೋದಲ್ಲಿ ಆಡಿಯೋ ನಂದಲ್ಲ ಅಂತ ಹೇಳಿ ಅವರು. ನಾನು ಮಾತಾಡಿಲ್ಲ, ಎಲ್ಲರೂ ಶಿವರಾಮೇಗೌಡರದ್ದು ಫೋನಲ್ಲಿ ನಾನು ಮಾತಾಡಿಲ್ಲ ಅಂತ ಹೇಳಿದ್ರೆ ಆಯಿತು, ಹೇಳ ಹೇಳ್ಬೇಕಲ್ಲ, ಯಾಕೆ ಹೇಳಿಲ್ಲ? You cannot say is. ಈಗ ಬಂಡವಾಳಶಾಹಿಗಳು ಇದಕ್ಕೆ ಹಾಕಿರೋರು ಯಾರು, ನಿರ್ಮಾಪಕರು ಯಾರು, ಪ್ರೊಡ್ಯೂಸರ್ ಯಾರು, ಡಿಸ್ಟ್ರಿಬ್ಯೂಟರ್ ಯಾರು, ಎಲ್ಲ ಈಸಿ ಬರುತ್ತೆ. Thank you.
ಇದು AManju ಅವರ ಮಾತುಗಳು. Cameraman Mahesh Manjunath K B, T V nine Hassan.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.